SSLC ದ್ವಿತೀಯ ಪಿಯುಸಿ ಪರೀಕ್ಷೆಯ ಅಂತಿಮ ವೇಳಾಪಟ್ಟಿ ಪ್ರಕಟವಾಗಿದೆ. ಅಂತಿಮ ವೇಳಾಪಟ್ಟಿ ಪ್ರಕಟ ಮಾಡಿದ ಶಿಕ್ಷಣ ಇಲಾಖೆ ಮಾರ್ಚ್ 25ರಿಂದ SSLC ಪರೀಕ್ಷೆ ಆರಂಭವಾಗುತ್ತೆ. ಅದರ ವೇಳಾಪಟ್ಟಿ ಈಗ ಬಿಡುಗಡೆಯಾಗಿದೆ. ಅಂತಿಮ ವೇಳಾಪಟ್ಟಿಯನ್ನ ಶಿಕ್ಷಣ ಇಲಾಖೆ ಬಿಡುಗಡೆ ಮಾಡಿದೆ. ಮಾರ್ಚ್ 25ರ ಸೋಮವಾರ ಪ್ರಥಮ ಭಾಷೆಯ ಪರೀಕ್ಷೆ ಇರುತ್ತೆ. ಅಂದ್ರೆ ಕನ್ನಡ ತೆಗೆದುಕೊಂಡವರಿಗೆ ಕನ್ನಡ, ಇಂಗ್ಲಿಷ್ ಆದ್ರೆ ಇಂಗ್ಲಿಷ್, ಹಿಂದಿ ಆದ್ರೆ ಹಿಂದಿ, ಮರಾಠಿ ಆದ್ರೆ ಮರಾಠಿ, ನಿಮ್ಮ ಪ್ರಥಮ ಭಾಷೆ ಯಾವುದು ಆ ಪರೀಕ್ಷೆ ಇರುತ್ತೆ. ಮಾರ್ಚ್ 1ರ ಶುಕ್ರವಾರದಿಂದ ದ್ವಿತೀಯ ಪಿಯುಸಿಯ ಪರೀಕ್ಷೆ ಆರಂಭವಾಗುತ್ತೆ. ಬೆಳಗ್ಗೆ 10:15ಕ್ಕೆ ಪರೀಕ್ಷೆ ಆರಂಭವಾಗಿ 1:30ಕ್ಕೆ ಮುಕ್ತಾಯವಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷಾ ವೇಳಾಪಟ್ಟಿಯನ್ನ ಶಿಕ್ಷಣ ಇಲಾಖೆ ರಿಲೀಸ್ ಮಾಡಿದೆ. ಈಗ 27ನೇ ತಾರೀಕು ಮಾರ್ಚ್ ತಿಂಗಳಿಂದ ಸಮಾಜ ವಿಜ್ಞಾನ ಪರೀಕ್ಷೆ ಶುರುವಾಗುತ್ತೆ. ಅವತ್ತು ಸಮಾಜ ವಿಜ್ಞಾನ ನಡೆಯುತ್ತೆ. 30ನೇ ತಾರೀಕು 3ನೇ ತಿಂಗಳು 2024ರಂದು ವಿಜ್ಞಾನ ರಾಜ್ಯಶಾಸ್ತ್ರ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಅಂದರೆ SSLCಯ ವೇಳಾಪಟ್ಟಿ ನೋಡೋದು ಇದು. 2ನೇ ತಾರೀಕು 4ನೇ ತಿಂಗಳಲ್ಲಿ ಗಣಿತ ಸಮಾಜಶಾಸ್ತ್ರ ಪರೀಕ್ಷೆಯನ್ನ ಮಾಡ್ತಾರೆ. ಅದಾದ ಬಳಿಕ 3ನೇ ತಾರೀಕು 4ನೇ ತಿಂಗಳು ಅರ್ಥಶಾಸ್ತ್ರ ಪರೀಕ್ಷೆ ಅಲ್ಲಿಗೆ ಮುಕ್ತಾಯವಾಗುತ್ತೆ. ಇನ್ನು ದ್ವಿತೀಯ PUCಯ ವೇಳಾಪಟ್ಟಿಯನ್ನ ನೋಡೋದಾದ್ರೆ 3ನೇ ತಿಂಗಳು 1ನೇ ತಾರೀಕಿಂದ ಶುರುವಾಗುವಂತಹ ಪರೀಕ್ಷೆ 22 3ನೇ ತಾರೀಕು ಮುಗಿಯುತ್ತೆ. ಅಂದರೆ ಹಿಂದಿ ಪರೀಕ್ಷೆಯ ಜೊತೆಗೆ ಅಂತಿಮವಾಗುತ್ತೆ. ಮೊದಲು 1ನೇ ತಾರೀಕು 3ನೇ ತಿಂಗಳರಂದು ಶುಕ್ರವಾರ ಕನ್ನಡ ಹಾಗೂ ಅರೇಬಿಕ್ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಇನ್ನು 4ನೇ ತಾರೀಕು ಸೋಮವಾರ ಗಣಿತ ಪರೀಕ್ಷೆಯನ್ನ ನಿಗದಿ ಮಾಡಿದ್ದಾರೆ. 5ನೇ ತಾರೀಕು ರಾಜ್ಯಶಾಸ್ತ್ರ ಸಂಖ್ಯಾಶಾಸ್ತ್ರ ಪರೀಕ್ಷೆ ನಿಗದಿಯಾಗಿದೆ. 6ನೇ ತಾರೀಕು ಮಾಹಿತಿ ತಂತ್ರಜ್ಞಾನ, ರಿಟೈಲ್, ಆಟೋಮೊಬೈಲ್ ಪರೀಕ್ಷೆಯನ್ನು ಕೂಡ ನಿಗದಿ ಮಾಡಿದ್ದಾರೆ. 7ನೇ ತಾರೀಕು ನೋಡೋದಾದ್ರೆ ಇತಿಹಾಸ ಹಾಗೂ ಭೌತಶಾಸ್ತ್ರ ಪರೀಕ್ಷೆ. ಇನ್ನು 9ನೇ ತಾರೀಕು ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ, ಗೃಹ ವಿಜ್ಞಾನ ಪರೀಕ್ಷೆಯನ್ನ ನಡೆಸಲಾಗುತ್ತೆ. 11ನೇ ತಾರೀಕು ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ ಪರೀಕ್ಷೆ ಇರುತ್ತೆ. 13ನೇ ತಾರೀಕು ಇಂಗ್ಲಿಷ್ ಪರೀಕ್ಷೆ ಇರುತ್ತೆ.